ಹೀಗಾಗಿ ತಸ್ಮಾತ್ ಭೀಮೋ ಧರ್ಮವೃದ್ಧರ್ಥಮೇವ ಸ್ವೀಯೇ ರೂಪೇ ಪ್ರಣೇವ ವೃತ್ತಿಮೇವ ಪ್ರದರ್ಶಯಾಮಾಸ. ಹೀಗಾಗಿ ಇದರ ಜೊತೆಗೆ ಇನ್ನೊಂದು ನಿಮಿತ್ತವನ್ನು ಹೇಳ್ತಾರೆ. ಈ ತರಹದ ತಮ್ಮ ತಮ್ಮದೇ ಆಗಿರ್ತಕ್ಕಂಥ ರೂಪಗಳಲ್ಲಿ ವ್ಯತ್ಯಾಸವನ್ನು ತೋರೋದು, ಗೊತ್ತಿಲ್ಲದೆ ಇರುವಂತೆ ನಟನವನ್ನು ಮಾಡೋದು, ಇದೆಲ್ಲವೂ ಕೂಡ ಅದ್ಭುತವಾಗಿರ್ತಕ್ಕಂತಹ ಧರ್ಮವೃದ್ಧಿಗೆ ಕಾರಣವಾಗ್ತದೆ, ಅದ್ಭುತವಾಗಿರ್ತಕ್ಕಂತಹ ಪುಣ್ಯವೃದ್ಧಿಗೆ ಕಾರಣವಾಗ್ತದೆ ಎನ್ನುವುದನ್ನು ತಿಳಿಸ್ತಾರೆ. ಹೀಗಾಗಿ ತಸ್ಮಾತ್ ಭೀಮೋ ಧರ್ಮವೃದ್ಧರ್ಥಮೇವ ಸ್ವೀಯ ರೂಪೇ ಪೆಣ್ಯವತ್ ವೃತ್ತಿಮೇವ ಪ್ರದರ್ಶಯಾಮಾಸ. ತಮ್ಮದೇ ಆಗಿರ್ತಕ್ಕಂತಹ ರೂಪದಲ್ಲಿ ಭೀಮಸೇನ ದೇವರು ಬೇರೆ, ಹನುಮಂತ ದೇವರು ಬೇರೆ, ಅಜ್ಞರಂತೆ ಈ ತರಹ ತೋರಿಸಿದ್ದಾರೆ ಎನ್ನುವುದನ್ನು ಹೇಳ್ತಾರೆ. ಇದೊಂದು ಈ ಪ್ರಸಂಗದಲ್ಲಿ ಸೌ ಸೌಗಂಧಿಕ ಪುಷ್ಪವನ್ನ ತರಲಿಕ್ಕೆ ಹೋಗಿರುವಂತಹ ಪ್ರಸಂಗದಲ್ಲಿ ಈ ತರಹ ವಾಯುದೇವರಿಗಿರುವಂತಹ ಶಕ್ತಿ ಸಾಮರ್ಥ್ಯಗಳಾಗಲಿ, ಮೂಲ ರೂಪಕ್ಕೆ ಅವತಾರ ರೂಪಗಳಲ್ಲಿ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡುವಂತಹ ರೀತಿಯಲ್ಲಿ ವ್ಯತ್ಯಾಸವನ್ನು ಹೇಳ್ತಾರೆ. ಇದಾದ್ಮೇಲೆ ಇನ್ನೊಂದು ಪ್ರಸಂಗ ಬರ್ತದೆ, ನಹುಷನ ಪ್ರಸಂಗ. ನಹುಷ ಮಹಾರಾಜ ತಾನು ಇಂದ್ರ ವೃತ್ರಾಸುರನನ್ನು ಸಂಹಾರ ಮಾಡಿದ್ದಕ್ಕಾಗಿ ಬ್ರಹ್ಮಹತ್ಯಾ ದೋಷವನ್ನು ಪರಿಹಾರ ಮಾಡಬೇಕು ಅನ್ನೋದಕ್ಕಾಗಿ ಅಂಬುಜ ತಂತುಲೀನೆ ಕಮಲದ ನಾಳದಲ್ಲಿ ನರಸಿಂಹ ಮಂತ್ರವನ್ನು ಜಪ ಮಾಡ್ತಾ ಕೂತಿರುವಾಗ ಇಂದ್ರನ ಸ್ಥಾನ ಇದು ರಿಕ್ತವಾಯಿತು ಅನ್ನೋದಕ್ಕಾಗಿ ಆ ಸ್ಥಾನದಲ್ಲಿ ಬೇರೆ ದೇವತೆಗಳನ್ನು ಕೂಡಿಸಲಿಕ್ಕೆ ಸಾಧ್ಯವಿದ್ದ ಅನ್ನೋದಕ್ಕಾಗಿ ನಾಣ್ಯಸ್ಯ ಪದಮಿಚ್ಛಂತಿ ತದ್ದೇವಾನಾಂ ವ್ರತಂ ಪರಂ, ದೇವತೆಗಳಿಗೆ ಇನ್ನೊಬ್ಬ ದೇವತೆಯ ಸ್ಥಾನವನ್ನು ಇನ್ನೊಬ್ಬ ದೇವತೆ ಕೂಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದಕ್ಕಾಗಿಯೇ ಅದಾಯಾದ ಅಂತ ದೇವತೆಗಳಿಗೆ ಕರೀತಾರೆ. ಹೀಗಾಗಿ ಆ ಇಂದ್ರನ ಸ್ಥಾನದಲ್ಲಿ ತಾವು ನಹುಷನನ್ನ ಋಷಿಗಳಲ್ಲಿ ದೇವ ಇರುವಂತಹ ದೇವತೆಗಳಲ್ಲಿರುವಂತಹ ತಪಸ್ಸೆಲ್ಲವೂ ಕೂಡ ತನಗೆ ದರ್ಶನ ಮಾತ್ರದಿಂದ ಬರುವಂತೆ ಅನುಗ್ರಹ ಮಾಡಿ ಆ ತರಹದ ಶಕ್ತಿ ಸಾಮರ್ಥ್ಯಗಳನ್ನು ಬರುವಂತೆ ಅನುಗ್ರಹ ಮಾಡಿ ದೇವತೆಗಳು ಆ ಇಂದ್ರನ ಪದವಿಯಲ್ಲಿ ಕೂಡಿಸಿರ್ತಾರೆ. ಕೂಡಿಸಿರುವಾಗ ಆ ಆ ಪದವಿಯಲ್ಲಿ ಕೂತಿದ್ದಕ್ಕಾಗಿ ಅಹಂಕಾರದಿಂದಾಗಿ ಶಚಿಯನ್ನು ಅಪೇಕ್ಷೆ ಪಡ್ತಾನೆ. ಆಗ ಇಂದ್ರನ ಆದೇಶದಂತೆ ಶಚಿ ಹೇಳ್ತಾಳೆ, ಸಪ್ತ ಋಷಿಗಳ ಪಲ್ಲಕ್ಕಿ ಮೇಲೆ ಬಂದಿ ಅಂತಾದ್ರೆ ಸ್ವೀಕಾರ ಮಾಡ್ತೀನಿ ಅಂತಂತಾಳೆ. ಇದು ಕೇವಲ ಅವನಿಗೆ ಶಾಪವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದಾಗಿ ಆ ಅಹಂಕಾರವನ್ನ ನಾಶ ಮಾಡಬೇಕು ಅನ್ನೋದಕ್ಕಾಗಿ ಈ ತರಹ ಘಟನೆ ಆಗ್ತದೆ. ಆಗ ಅಗಸ್ತ್ಯರ ಮೊದಲಾಗಿರ್ತಕ್ಕಂಥ ಋಷಿಗಳು ಆ ಶಿಬಿಕೆಯನ್ನು ಹೊರಿತಾರೆ. ನಹುಷ ಕೂತಿರುವಂತಹ ಶಿಬಿಕೆಯನ್ನು ಎತ್ಕೊಂಡು ಒಯ್ತಾ ಇರುವಾಗ ವೇದ ಇದು ಪ್ರಮಾಣವಾ ಅಂತ ಕೇಳ್ತಾರೆ. ಇದು ಪ್ರಮಾಣ ಅಂತ ಹೇಳಿದ್ರೆ ಶಾಪ ಕೊಡ್ಲಿಕ್ಕೆ ಬರ್ತದೆ. ಮಾಡ್ತಾ ಇರುವಂತಹ ಕೆಲಸ ಉತ್ತಮ ದೇವತಾ ಸ್ತ್ರೀಯನ್ನು ಅಪೇಕ್ಷೆ ಮಾಡೋದು ವೇದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಕ್ರಿಯೆ. ಆದ್ದರಿಂದಾಗಿ ಆ ತರಹದ ವ್ಯಾಪಾರವನ್ನು ಮಾಡ್ತಾ ಇದ್ದಿ ಅನ್ನೋದಕ್ಕಾಗಿ ಶಾಪ ಕೊಡಬೇಕು ಅಂತ. ವೇದ ಪ್ರಮಾಣವಲ್ಲ ಅಂತಂದ್ರೂ ಕೂಡ ವೇದ ಪರಮ ಪ್ರಮಾಣವಾದ ಅಪೌರುಷೇಯವಾದಂತಹ ಅನಾದಿನಿತ್ಯವಾದ ಪರಮ ಪ್ರಮಾಣವಾದ ವೇದ ಅದಕ್ಕೆ ಅಪ್ರಮಾಣ ಅಂತ ಹೇಳ್ತೀಯ ಅನ್ನೋದಕ್ಕಾಗಿ ಶಾಪ ಕೊಡಬೇಕು ಅನ್ನೋದಕ್ಕಾಗಿ ಈ ತರಹ ಪ್ರಸಂಗವನ್ನ ಅಗಸ್ತ್ಯರು ಕೇಳಿದಾಗ ಅಗಸ್ತ್ಯರ ಜಟೆಯಲ್ಲಿ ಆಗ ಅಗಸ್ತ್ಯರಿಗೆ ಅವನು ಹೇಳ್ತಾನೆ ಪ್ರಮಾಣವಲ್ಲ ಅಂತ ಹೇಳ್ತಾನೆ. ಆಗ ತದಾ ಭೃಗುಂ ತಸ್ಯ ಜಟಾಸು ಲೀನಂ, ಭೃಗು ಋಷಿಗಳಿಗೆ ಕಾಲಿಂದ ಒದಿತಾನೆ, ಅರ್ಥಾತ್ ಅಗಸ್ತ್ಯರಿಗೆ ಕಾಲಿಂದ ಒದಿತಾನೆ. ಅಗಸ್ತ್ಯರ ಅಗಸ್ತ್ಯರ ಜಟೆಯಲ್ಲಿ ಕೂತಿರುವಂತಹ ಭೃಗು ಋಷಿಗಳು ಅಲ್ಲಿರುವಂತಹ ಸಾಕ್ಷಾತ್ ಬ್ರಹ್ಮದೇವರು ಅವನಿಗೆ ಶಾಪವನ್ನು ಕೊಡ್ತಾರೆ, ನೀನು ಅಜಗರನಾಗಿ ಹುಟ್ಟು ಅಂತ ಶಾಪವನ್ನು ಕೊಡ್ತಾರೆ. ಯತ್ತಸ್ಸುರಾಣಾಂ ಸರ್ವೇಷಾಂ ಮುನೀನಾಂಚ ತಪಶ್ಚಿತಂ ತದ್ಗೃಹೀತಂ ವಶಗವದಿಚ್ಛಯೇ ವಾಸ ಮಾರುತಿ. ಈ ತರಹದ ಘಟನೆ ಆದ್ಮೇಲೆ ಅಜಗರನಾಗಿ ಬಿದ್ದಿರ್ತಾನೆ. ಆಗ ಭೀಮಸೇನ ದೇವರ ಕಾಲದಲ್ಲಿ ತಾವು ಬದರಿಕಾಶ್ರಮದಲ್ಲಿ ಸಂಚಾರ ಮಾಡ್ತಾ ಇರುವಾಗ ಈ ಆಗ ಬ್ರಹ್ಮದೇವರೇ ಕಮಲ ಭೃಗು ಋಷಿಗಳಲ್ಲಿರುವಂತಹ ಬ್ರಹ್ಮದೇವರು ಹೇಳ್ತಾರೆ, ಭೀಮಸೇನ ದೇವರಿಂದ ನಿನಗೆ ಉದ್ಧಾರವಾಗ್, ಅರ್ಥಾತ್ ಧರ್ಮರಾಜನು ನೀನು ಕೇಳುವಂತಹ ಧರ್ಮರಾಜನಿಂದ ನಿನ್ನ ಉದ್ಧಾರವಾಗ್ತದೆ. ನಿನ್ನ ದೇವತೆಗಳ ಮುನಿಗಳಿಂದಾಗಿ ಬಂದಿರುವಂತಹ ನಿನ್ನಲ್ಲಿರುವಂತಹ ತಪಸ್ಸು ಶಕ್ತಿ ಸಾಮರ್ಥ್ಯಗಳೇನಿವೆ ಇವೆಲ್ಲವೂ ಕೂಡ ಸಮರ್ಥನಾಗಿದ್ರೂ ಕೂಡ ನೀನು ದೇಹದಲ್ಲಿ ಸಿತ್ತುಕೊಂಡು ಕೂತಿರುವಾಗ ಬಿಡಿಸಿಕೊಳ್ಳೋದಿಲ್ಲವೋ ಯಾರು ಆ ಪ್ರಸಂಗದಲ್ಲಿ ಆ ವ್ಯಕ್ತಿಯಿಂದ ನಿನಗೆ ಉದ್ಧಾರವಾಗ್ತದೆ ಅನ್ನೋದನ್ನ ಬ್ರಹ್ಮದೇವರು ಹೇಳಿರ್ತಾರೆ. ಹೀಗಾಗಿ ಆ ನಹುಷನಲ್ಲಿರುವಂತಹ ದೇವತೆಗಳ ಹಾಗೂ ಋಷಿಗಳಲ್ಲಿ ಋಷಿಗಳ ದರ್ಶನದಿಂದಾಗಿ ಬಂದಿರುವಂತಹ ಅದ್ಭುತವಾದಂತಹ ತಪಸ್ಸು ಏನಿದೆ ಅವೆಲ್ಲವೂ ಕೂಡ ನಹುಷನಲ್ಲಿರುವಂತಹ ಆ ಅಜಗರನಲ್ಲಿರುವಂತಹ ತಪಸ್ಸನ್ನ ತನ್ನ ಸ್ವೀಕಾರ ಮಾಡಿಕೊಳ್ಳಬೇಕು ಅನ್ನೋದಕ್ಕಾಗಿ ಸರ್ವಸಮರ್ಥರಾಗಿದ್ರು ಬಿಡಿಸ್ಕೊಳ್ಳಿಕ್ಕೆ ಎಷ್ಟು ಶಕ್ತಿ ಸಾಮರ್ಥ್ಯಗಳನ್ನು ಪಡೆದರೂ ಕೂಡ ಆ ಅಜಗರನಿಂದ ಭೀಮಸೇನ ದೇವರು ಬಿಡಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ತಮ್ಮ ಇಚ್ಛೆಯಿಂದಲೇನೆ ನನಗಂತೂ ಏನಾಗಲಿಕ್ಕೆ ಸಾಧ್ಯ ಇಲ್ಲ ಇವನಿಂದ ಅನ್ನೋದಕ್ಕಾಗಿ ಆ ನಹುಷನ ಅಜಗರಣ ಸುತ್ತುವರೆಸಿಕೊಂಡಿರ್ತಾರೆ. ದೇವಾನಾಂ ಹಿ ನೃಜಾತಾನಾಂ ಅಪ್ತಂ ಅಲ್ಪಂ ವ್ಯಕ್ತಂ ಭವೇತ್ ಬಲಂ ಇಚ್ಛೆಯ ವ್ಯಕ್ತತಾಂ ಯಾತಿ ವಾಯೋರಣ್ಯೇಷು ತಕ್ಷಣ. ಇಲ್ಲಿ ಹೇಳುವಾಗ ಇನ್ನೊಂದು ಮಾತನ್ನು ಹೇಳ್ತಾರೆ. ಹಾಗಾದ್ರೆ ಭೀಮಸೇನ ದೇವರು ತಾವು ಬಿಡಿಸ್ಕೊಳ್ಳದೆ ಇರಲಿಕ್ಕೆ ಕಾರಣ ಬಲವೇ ಇರಲಿಲ್ಲ, ಶಕ್ತಿ ಸಾಮರ್ಥ್ಯಗಳಿರಲಿಲ್ಲ ಅನ್ನೋದಕ್ಕಾಗಿ ಹೇಳಬೇಕಾ, ಅಥವಾ ಅಲ್ಪವಾದ ಬಲ ಇತ್ತು, ದೇವತೆಗಳ ಋಷಿಗಳ ತಪಸ್ಸೆಲ್ಲ ಅವನಿಗಿತ್ತು ಅನ್ನೋದಕ್ಕಾಗಿ ಈ ಭೀಮಸೇನ ದೇವರಿಗೂ ಬಿಡಿಸ್ಕೊಳ್ಳಿಕ್ಕಾಗಿಲ್ಲವೇನೋ ಎನ್ನುವಂತಹ ಶಂಕೆ ಬರ್ತದೆ. ಅದಕ್ಕಾಗಿ ಹೇಳ್ತಾರೆ, ದೇವಾನಾಂ ಹಿ ಪ್ರಜಾತಾನಾಂ ಅಲ್ಪಂ ವ್ಯಕ್ತಂ ಭವೇತ್ ಬಲಂ. ದೇವತೆಗಳು ಮನುಷ್ಯರಾಗಿ ಹುಟ್ಟಿರುವಾಗ ಬಲ ಇದು ಅಲ್ಪವಾಗಿರ್ತಕ್ಕಂಥ ಬಲ ವ್ಯಕ್ತವಾಗ್ತದೆ. ಅದನ್ನು ಹಿಂದೆ ಹೇಳಿದ್ರು, ಯುಗಾನುಸಾರ ಮೂಲ ರೂಪಾನುಸಾರ, ಮೂಲ ರೂಪಕ್ಕೆ ಅನುಸಾರವಾಗಿ ಯುಗಾನುಸಾರವಾಗಿರ್ತಕ್ಕಂತಹ ಅಲ್ಪವಾದ ಶಕ್ತಿ ಸಾಮರ್ಥ್ಯಗಳು ಪ್ರಕಟವಾಗ್ತವೆ. ಇದು ದೇವತೆಗಳಿಗೆ ಸಾಮಾನ್ಯವಾಗಿ ಎಲ್ಲಾ ದೇವತೆಗಳಿಗೆ ನಿಯಮ. ಆದರೆ ವಾಯುದೇವರಿಗೆ ಮಾತ್ರ ಹೇಳಿದ್ದು ಇಚ್ಛಾ ವ್ಯಕ್ತಿ, ಇಚ್ಛೆಯ ವ್ಯಕ್ತತಾಂ ಯಾತಿ ವಾಯೋರಣ್ಯೇಸು ತಚ್ಚನ. ವಾಯುದೇವರಿಗೆ ಮಾತ್ರ ತಮ್ಮ ಇಚ್ಛೆಯಿಂದ ಪ್ರಕಟವಾಗ್ತದೆ. ಹೀಗಾಗಿ ಇಲ್ಲಿ ತಾವು ತಮಗೆ ಸಮ ಅದ್ಭುತವಾಗಿರ್ತಕ್ಕಂತಹ ಸಾಮರ್ಥ್ಯವನ್ನು ಪ್ರಕಟ ಮಾಡಲಿಕ್ಕೆ ಶಕ್ತಿ ಇದ್ರೂ ಕೂಡ ತಮ್ಮ ಇಚ್ಛೆಯಿಂದ ಬೇಕಾದಷ್ಟು ಸಾಮರ್ಥ್ಯವನ್ನು ಪ್ರಕಟ ಮಾಡಿ ಆ ನೌಷನಿಂದ ಬಿಡಿಸ್ಕೊಳ್ಳಿಕ್ಕಾಗಲಿ ಆಗಿದ್ರೂ ಕೂಡ ಕೇವಲ ಅಲ್ಲಿರುವಂತಹ ಅವನಲ್ಲಿರುವಂತಹ ಮುನಿಗಳ ಋಷಿಗಳ ತಪಸ್ಸೆಲ್ಲವೂ ಕೂಡ ಸ್ವಾಧೀನ ಮಾಡಿಕೊಳ್ಳಬೇಕು ಅನ್ನೋದಕ್ಕಾಗಿ ತಾವು ಆ ಇಚ್ಛೆಯಿಂದ ಪೂರ್ಣವಾಗಿರ್ತಕ್ಕಂತಹ ತನ್ನ ಸಾಮರ್ಥ್ಯವನ್ನು ಕಳೆದುಕೊಂಡು ಬಿಟ್ಕೊಂಡು ಹೋಗುವವರೆಗೂ ತಾವು ಅಲ್ಲಿ ಇರ್ತಾರೆ ಅನ್ನೋದೇನು ಹೇಳ್ತಾರೆ. ದೇವಾನಾಮಿ ಮಾನುಷಾದೌತು ಶಕ್ಯೇ ಪ್ರವ್ಯಕ್ತತಾಕೃತೇ ಧರ್ಮವೃದ್ಧಿ ಭವೇತ್ತೇಷಾಂ ಪ್ರೀತೋ ಭವತಿ ಕೇಶವ. ಇದಕ್ಕೆ ಇನ್ನೊಂದು ಕಾರಣವನ್ನು ಹೇಳ್ತಾರೆ. ಈ ತರಹದ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡಲಿಕ್ಕೆ ಇದ್ರೂ ಕೂಡ ಪ್ರಕಟ ಮಾಡದೇ ಇರೋದಕ್ಕಾಗಿ ಇರೋದರಿಂದ ವಿಶೇಷವಾಗಿರ್ತಕ್ಕಂಥ ಧರ್ಮವೃದ್ಧಿ, ಭಗವಂತನ ಆದೇಶವನ್ನ ಪರಿಪಾಲನೆ ಮಾಡಿದ್ದಕ್ಕಾಗಿ ವಿಶೇಷವಾಗಿರ್ತಕ್ಕಂಥ ಧರ್ಮವೃದ್ಧಿ, ಆ ದೇವತೆಗಳ ಋಷಿಗಳ ತಪಸ್ಸೇನೆಲ್ಲ ನೌಶನಲ್ಲಿತ್ತು ಅದೆಲ್ಲವನ್ನೂ ಕೂಡ ತಮ್ಮಲ್ಲಿ ತಂದುಕೊಳ್ಳಬೇಕು, ಟ್ರಾನ್ಸ್ಫರ್ ಮಾಡಿಕೊಳ್ಳಬೇಕು ಅನ್ನೋದಕ್ಕಾಗಿ ಕೂಡ ವಿಶೇಷವಾಗಿ ತಮ್ಮ ಶಕ್ತಿ ಸಾಮರ್ಥ್ಯವನ್ನು ಪ್ರಕಟ ಮಾಡದೇನೆ ಭೀಮಸೇನ ದೇವರು ಅಲ್ಲಿದ್ದರು ಅನ್ನೋದನ್ನು ಹೇಳ್ತಾರೆ. ತನ್ಮಾನುಷೇ ಬಲೇ ತಸ್ಯ ವರಾತ್ ವಾರಿತವಸ್ಥಿತೆ ದೈವಂ ಬಲಂ ನ ಶಕ್ತೋಪಿ ವ್ಯಕ್ತಂ ಚಕ್ರೇ ಸಮಾರುತಿ. ಇಲ್ಲಿ ಇನ್ನೊಂದು ಮಾತನ್ನು ಹೇಳ್ತಾರೆ. ದೇವತೆಗಳಿಗೆ ಮನುಷ್ಯರಾಗಿರುವಾಗ ಮಾನುಷಾನ್ನೋಪಭೋಗೇನ ಸಂಸಾರದ ಮಾನುಷೇಷ ಅಂತ ಹೇಳಿದಂತೆ ಮನುಷ್ಯರಾಗಿ ಹುಟ್ಟಿರುವಾಗ ಮಾನುಷ ಶಕ್ತಿ, ಮನುಷ್ಯ ಅನ್ನೋಪಭೋಗಾದಿಗಳಿಂದ ಬಂದಿರುವಂತಹ ಶಕ್ತಿ, ಆ ರೀತಿಯಾಗಿರ್ತಕ್ಕಂತಹ ಮಾನುಷ ಶಕ್ತಿ ಒಂದಾದರೆ, ಶಕ್ತಿ ಸಾಮರ್ಥ್ಯಗಳು ಒಂದಾದರೆ, ದೈವಿ ಶಕ್ತಿ ಅಂತನ್ನೋದು ದೇವತೆಗಳೇ ತಾವು ದೇವತೆಗಳಾಗಿ ಅವತಾರ ಮಾಡಿದ್ದಾರೆ ಅನ್ನೋದಕ್ಕಾಗಿ ದೇವಿ ಶಕ್ತಿ ಅಂತನ್ನೋದು ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಶಕ್ತಿ. ಎರಡು ರೀತಿಯಾಗಿರ್ತಕ್ಕಂತಹ ಸಾಮರ್ಥ್ಯವನ್ನು ಪಡೆದಿರುವಂತಹ ದೇವತೆಗಳು. ಹೀಗಾಗಿ ಮಾನುಷ ಬಲವನ್ನ ರುದ್ರ ದೇವತೆಗಳ ವರ ಇದ್ದದ್ದಕ್ಕಾಗಿ ಮಾನುಷ ಬಲವನ್ನ ಕದಾಚಿತ್ ಅದು ಮಾನುಷ ಬಲದಿಂದಾಗಿ ಬಿಡಿಸ್ಕೊಳ್ಳಿಕ್ಕಾಗದೆ ತನ್ಮಾನುಷ ಬಲತಸ್ಯ ವರ ವಾರಿತವಸ್ಥಿತೆ. ದೇವಿ ಶಕ್ತಿಯಿಂದ, ದೇವಿ ಸಾಮರ್ಥ್ಯದಿಂದ ತಾವು ಪ್ರಕಟ ಮಾಡಿ ಬಿಡಿಸ್ಕೊಳ್ಳಿಕ್ಕೆ ಸಾಮರ್ಥ್ಯ ಇದೆ. ವಾಯುದೇವರಿಗೆ ಸ್ವಾಭಾವಿಕವಾಗಿರ್ತಕ್ಕಂತಹ ಶಕ್ತಿ ಇದೆ, ಬಿಡಿಸ್ಕೊಳ್ಳಿಕ್ಕೆ ಶಕ್ತಿ ಇದೆ. ಆದರೂ ಕೂಡ ಆ ತರಹದ ಮಾನುಷ ಶಕ್ತಿಯನ್ನು ಪ್ರಕಟ ಮಾಡಲಿಲ್ಲ. ವರದಾನದಿಂದಾಗಿ ಮಾನುಷ ಶಕ್ತಿಯನ್ನು ಪ್ರಕಟ ಮಾಡದೇ ಇರೋದು ಒಂದು. ಆಮೇಲೆ ದೈವಿ ಬಲವನ್ನು ಕೂಡ ತಾವು ಇಚ್ಛ ತಮ್ಮ ಇಚ್ಛೆಯಿಂದ ವ್ಯಕ್ತ ಮಾಡಿಲ್ಲ ಅನ್ನೋದನ್ನು ಹೇಳ್ತಾರೆ. ದೈವಂ ಬಲಂ ನ ಶಕ್ತೋಪಿ ವ್ಯಕ್ತಂ ಚಕ್ರೇ ಸ ಮಾರುತಿ. ಮಾನುಷ ಬಲ ಅಂತನ್ನೋದು ನೌಷನಿಗಿರುವಂತಹ ವರದಿಂದಾಗಿ ಪ್ರಕಟವಾಗಲಿಲ್ಲ. ಹಾಗೂ ದೇವಿ ಬಲ ಅಂತನ್ನುವಂತಹದ್ದು ತಮ್ಮ ಇಚ್ಛೆಯಿಂದ ಆ ಬಲವನ್ನು ಪ್ರಕಟ ಮಾಡದೆ ಕೇವಲ ತಮ್ಮ ಅವನಲ್ಲಿರುವಂತಹ ವಿಶೇಷವಾಗಿರ್ತಕ್ಕಂತಹ ಪುಣ್ಯವನ್ನು ತಮ್ಮ ಸ್ವಾಧೀನ ಮಾಡಿಕೊಳ್ಳಬೇಕು ಅನ್ನೋದಕ್ಕಾಗಿ ಈ ತರಹ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಕಟ ಮಾಡಿಲ್ಲ ಅನ್ನೋದನ್ನು ಹೇಳ್ತಾರೆ. ಹೀಗಾಗಿ ಮನುಷ್ಯರಾಗಿ ಅವತಾರ ಮಾಡಿದಾಗ ತಾವು ಅನೇಕ ರೀತಿಯಾಗಿರ್ತಕ್ಕಂತಹ ಮಾನುಷ ಬಲವನ್ನು ಕೆಲವು ಸಲ ಪ್ರಯೋಗ ಮಾಡ್ತಾರೆ, ಕೆಲವು ಸಲ ಮಾಡೋದಿಲ್ಲ. ದೈವಿ ಬಲವನ್ನು ಕೂಡ ತಮ್ಮ ಇಚ್ಛೆಯಿಂದ ಪ್ರಕಟ ಮಾಡ್ತಾರೆ. ಹೀಗಾಗಿ ವಾಯುದೇವರಿಗೆ ತಮ್ಮ ಇಚ್ಛೆಯಿಂದ, ಭಗವಂತನ ಅನುಗ್ರಹದಿಂದ, ಭಗವಂತನ ಆದೇಶದಂತೆ ಕಾಲಕ್ಕೆ ಯುಗಕ್ಕೆ ಅನುಸಾರವಾಗಿ ಆ ತರಹದ ಸಾಮರ್ಥ್ಯಗಳನ್ನು ಪ್ರಕಟ ಮಾಡುವಂತಹದ್ದನ್ನು ಹೇಳ್ತಾರೆ. ಇದಾದ್ಮೇಲೆ ಇನ್ನೊಂದು ಪ್ರಸಂಗವನ್ನು ಹೇಳ್ತಾರೆ. ಯಕ್ಷ ಪ್ರಶ್ನೆ ಪ್ರಸಂಗದಲ್ಲಿ ನೀರು ಕೊಡಲಿಕ್ಕೆ ಹೋಗ್ತಾರೆ. ನೀರು ತಸ್ಮಿನ್ನ ದೃಶ್ಯೇ ತುಷಿತ ಏಕೈಕ ಉದಾರ್ತಿನಃ ಯಯುರ್ಯುಧಿಷ್ಠಿರಮೃತೆ ಸುಪ್ತಾಸ್ತೆ ಧರ್ಮಮಾಯಯ. ಯಮಧರ್ಮರಾಜ ತಾನು ಯಕ್ಷರ ರೂಪದಲ್ಲಿ ಇರ್ತಾನೆ. ಬಾಯಾರಿಕೆ ಆಗ್ತದೆ, ನೀರನ್ನ ತೆಗೆದುಕೊಳ್ಳಬೇಕು, ನೀರು ತಂದು ಕುಡಿಬೇಕು ಅಂತಂದಾಗ ನೀರು ಕುಡಿಲಿಕ್ಕೆ ಹೋಗ್ತಾರೆ. ಆ ಯಕ್ಷನ ಮಾಯೆಯಿಂದಾಗಿ ಸುಪ್ತರಾದಂತೆ ಮೂರ್ಛಿತರಾಗ್ತಾರೆ. ನೀರು ಕುಡಿಬಾರ್ದು ಅಂತ ಎಷ್ಟು ಹೇಳಿದ್ರು ಕೂಡ ನಾನು ಕೇಳ್ತೀನಿ, ಪ್ರಶ್ನೆಗಳನ್ನು ಕೇಳ್ತೀನಿ, ಆ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಆಮೇಲೆ ನೀರು ಕೊಡ್ರಿ ಅಂತಂತಾರೆ. ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ನೀರು ಕೊಡ್ರಿ ಅಂತಂದಾಗ ಭೀಮಸೇನ ದೇವರು, ಅರ್ಜುನ ಇಬ್ಬರೂ ಕೂಡ ಮೊದಲಿಗೆ ಅರ್ಜುನ ಹೋಗ್ತಾನೆ, ನಕುಲ ಸಹದೇವರು ಹೋಗ್ತಾರೆ, ಆಮೇಲೆ ಅರ್ಜುನ ಹೋಗ್ತಾನೆ, ಅವರು ಮೂರ್ಛಿತರಾಗ್ತಾರೆ. ಭೀಮಸೇನ ದೇವರು ಕೂಡ ಯಾಕೆ ಅಂತಂದ್ರೆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು ವಿದ್ಯೋಪಜೀವನಂ ನೈವ ವಿದ್ಯೆಯ ಉಪಜೀವನಂ ನಾವಿಪ್ರಾಣಾಪಿ ಧರ್ಮೋಯಂ ವಿದ್ಯೆಯ ಉಪಜೀವನಂ ಕ್ಷತ್ರಿಯಾಣಾಂಚ ಕುಮುತ ಪ್ರಸವೇನ ತೇ ಪ್ರಸವಂ ತೇನ ತೇ ಪಪುಹು. ವಿದ್ಯೆಯಿಂದಾಗಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು ನೀರನ್ನು ಕೊಡದಿದ್ದಾದರೆ ಅದು ವಿದ್ಯೆಯಿಂದಾಗಿ ಉಪಜೀವನವಾದಂತೆ ಆಗ್ತದೆ ಅನ್ನೋದಕ್ಕಾಗಿ ಬ್ರಾಹ್ಮಣರಿಗೆ ಅದು ವಿಹಿತವಾಗಿರ್ತಕ್ಕಂಥದ್ದಲ್ಲ. ಇನ್ನು ಕ್ಷತ್ರಿಯರಿಗೆ ಅಂತೂ ಸರ್ವಾತ್ಮನ ವಿಹಿತವಲ್ಲ. ಪ್ರಸಭಂತೆ ಪಪುಹು, ಬಲಾತ್ಕಾರದಿಂದ ಪ್ರಯತ್ನಪೂರ್ವಕವಾಗಿ ತಾವು ನೀರನ್ನು ಕುಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆಗ ಯಕ್ಷನ ಮಾಯೆಯಿಂದ, ದೈವಿ ಮಾಯೆಯಿಂದ ಮೂರ್ಛಿತರಾಗ್ತಾರೆ, ಸುಪ್ತರಾಗ್ತಾರೆ ಅನ್ನೋದನ್ನು ಹೇಳ್ತಾರೆ. ಇಲ್ಲಿ ದೇವಾಪಿ ಮಾನುಷ್ಯೇಷು ಜಾತಾ ಸುಬಲಿನೋಪಿಯು ಮಾನುಷೇನೈವ ಭಾವೇನ ಯುಕ್ತಾಸ್ತು ಕೇಶವಾದುತೆ. ದೇವತೆಗಳು ಮನುಷ್ಯರಾಗಿ ಹುಟ್ಟಿದಾಗ ಮಾನುಷ ಸ್ವಭಾವದಿಂದಾಗೇನೆ ಇರಬೇಕು ಅಂತನ್ನೋದು ದೇವತೆಗಳಿಗಿರುವಂತಹ ನಿಯಮ. ಹೀಗಾಗಿ ಕಾರ್ಯೇಶೇವಂ ಕ್ರಯೇಣೈವ.